ರಾಹುಲ್ ಗಾಂಧಿ ಮೊಹಬ್ಬತ್ ಕಿ ದುಖಾನ್ ತೆರೆದಿದ್ರೆ ಕಾಂಗ್ರೆಸ್ಸಿಗರು ಮಾತ್ರ ದ್ವೇಷದ ಅಂಗಡಿಯಲ್ಲಿ ರಾಜಕೀಯ ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಸಂವಿಧಾನದ ಆಶಯ ಗೊತ್ತಿರುವ ಪ್ರೀತಿ ವಿಶ್ವಾಸದ ರಾಜಕೀಯ ಮಾಡೋರು ರಾಹುಲ್ ಗಾಂಧಿ ಒಬ್ರೇನಾ, ಅಥವಾ ರಾಹುಲ್ ಗಾಂಧಿ ಸ್ವತಃ ಇದನ್ನ ರಾಜಕೀಯ ಲಾಭಕ್ಕಾಗಿ ಮಾತ್ರ ಮಾಡ್ತಾ ಇದ್ದಾರಾ? ಅವರು ಹೇಳೋದಕ್ಕೂ ಅವರ ಪಕ್ಷದ ರಾಜ್ಯ ಸರ್ಕಾರಗಳು ಮಾಡುವುದಕ್ಕೂ ಯಾವುದೇ ಸಂಬಂಧ ಇಲ್ವಾ? ನಫರತ್ ಕಿ ದುಕಾನ್ ಮೇ ಮೊಹಬ್ಬತ್ ಕಿ ದುಕಾನ್ ಖೋಲ್ ರಹಾ ಹೂಂ, ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೀತಾ ಇದ್ದೀನಿ. ಒಂದು ವರ್ಷದ ಹಿಂದೆ ರಾಹುಲ್ ಗಾಂಧಿ ಮಾಡಿದ ಮಹತ್ವದ ಘೋಷಣೆ ಇದು.
नफरत के बाजार में मोहब्बत की दुकान खोल रहा हूं।
ದೇಶದೆಲ್ಲೆಡೆ ದ್ವೇಷವೇ ರಾಜಕೀಯ ಬಂಡವಾಳ ಆಗಿದ್ದಾಗ ಪ್ರೀತಿಯ ಅಂಗಡಿ ತೆರೆಯುವ ಕುರಿತಾಗಿ ರಾಹುಲ್ ಮಾತಾಡಿದ್ರು. ಇದಕ್ಕಾಗಿ ಬಿಜೆಪಿ ಸಂಘ ಪರಿವಾರದಿಂದ ರಾಹುಲ್ ತಮಾಷೆಗೆ ಗುರಿಯಾಗಬೇಕಾಗಿ ಬಂತು. ಇಡೀ ದೇಶದಲ್ಲಿ 80-20 ಹಿಂದೂ ಖತ್ರೆ ಮೇ ಹೇ, ಮುಲ್ಲಾ ಕಟುವ ಚರ್ಚೆ ನಡೀತಿರುವಾಗ ರಾಹುಲ್ ಮಾತ್ರ ಪ್ರೀತಿಯ, ಸಹೋದರತೆಯ, ಗೌರವದ ಮಾತಾಡಿದ್ರು. ಎಲ್ಲ ಕುಹಕ ಅಪಪ್ರಚಾರಗಳನ್ನ ಮೆಟ್ಟಿ ನಿಂತು ರಾಹುಲ್ ನೇತೃತ್ವದಲ್ಲಿ ಇಂಡಿಯಾ ಮೈತ್ರಿಕೂಟ ಲೋಕಸಭಾ ಚುನಾವಣೆಯಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿತು. ಕಾಂಗ್ರೆಸ್ ಸುಮಾರು 99 ಸೀಟು ಮತ್ತು ಇಂಡಿಯಾ ಮೈತ್ರಿಕೂಟ ಸುಮಾರು 235 ಸೀಟುಗಳನ್ನ ಗೆದ್ಕೊಳ್ತು. 400 ಪಾರ್ ಅಂತ ಆರ್ಭಟಿಸ್ತಾ ಇದ್ದ ಬಿಜೆಪಿಯನ್ನ ದೇಶದ ಜನ 240ಕ್ಕೆ ನಿಲ್ಲಿಸ್ಬಿಟ್ರು. ರಾಹುಲ್ ಗಾಂಧಿ ವಿಪಕ್ಷದ ನಾಯಕರಾದ್ರು. ಎಲ್ಲೆಡೆ ಸಂವಿಧಾನದ ಪ್ರತಿ ಹಿಡಿದು ಸಂವಿಧಾನವನ್ನು ರಕ್ಷಿಸುವ ಕುರಿತಾಗಿ ಮಾತನಾಡೋಕೆ ಪ್ರಾರಂಭಿಸಿದ್ರು. ಆದರೆ ಇದೀಗ ಲೋಕಸಭೆ ಚುನಾವಣಾ ಫಲಿತಾಂಶದ 3 ತಿಂಗಳ ಬಳಿಕ ಕಾಂಗ್ರೆಸ್ ಆಡಳಿತವಿರುವ ರಾಜ್ಯವೊಂದರಿಂದ ಬರ್ತಿರುವ ಸುದ್ದಿಗಳನ್ನ ಕೇಳಿದ್ರೆ ರಾಹುಲ್ ಗಾಂಧಿ ಬರೀ ನಾಟಕ ಮಾಡಿದ್ರ ಅಂತ ಕೇಳೋ ಹಾಗಾಗಿದೆ. ಕಾಂಗ್ರೆಸ್ ಆಡಳಿತವಿರುವ ಹಿಮಾಚಲ ಪ್ರದೇಶದಲ್ಲಿ ತಿಂಡಿ ತಿನಿಸುಗಳ ಅಂಗಡಿ ಮಾಲೀಕರು ತಮ್ಮ ಹೆಸರನ್ನ ಪ್ರದರ್ಶನ ಮಾಡಬೇಕು ಅಂತ ಸರ್ಕಾರ ನಿರ್ಧರಿಸಿದೆ. ಈ ಬಗ್ಗೆ ಆದೇಶ ನೀಡಿದೆ. ಉತ್ತರ ಪ್ರದೇಶ ಮಾದರಿಯಲ್ಲಿ ಇದನ್ನ ಮಾಡಲಾಗ್ತಿದೆ ಅಂತ ಕಾಂಗ್ರೆಸ್ ಸಚಿವರಾದ ವಿಕ್ರಮಾದಿತ್ಯ ಸಿಂಗ್ ಹೇಳಿಕೆಯನ್ನೂ ನೀಡಿದ್ದಾರೆ. ಹಿಮಾಚಲ ಕಾಂಗ್ರೆಸ್ ಸರ್ಕಾರದ ಈ ನಿರ್ಧಾರ ಮತ್ತು ಹೇಳಿಕೆಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಕಾಂಗ್ರೆಸ್ಗೆ ಆದಿತ್ಯನಾಥ್ ಮಾಡೆಲ್ ಅನುಸರಿಸುವ ಅನಿವಾರ್ಯತೆ ಏನಿದೆ ಅನ್ನೋ ಪ್ರಶ್ನೆ ಎದ್ದಿದೆ. ಇದು ಮೊಹಬ್ಬತ್ ಕಿ ದುಖಾನ್ ಹೆಸರಿನಲ್ಲಿ ನಡೀತಿರುವ ಕಾಪಟ್ಯವೇ ಅಂತ ಹಲವರು ಪ್ರಶ್ನಿಸಿದ್ದಾರೆ. ಉತ್ತರ ಪ್ರದೇಶ ಸರ್ಕಾರದ ಯಾವ ನಿರ್ಧಾರವನ್ನ ಸುಪ್ರೀಂ ಕೋರ್ಟ್ ಸಂವಿಧಾನ ವಿರೋಧಿ ಅಂತ ಹೇಳಿದೆಯೋ ಅದೇ ರೀತಿಯ ಆದೇಶವನ್ನ ಕಾಂಗ್ರೆಸ್ ಸರ್ಕಾರ ಹಿಮಾಚಲ ಪ್ರದೇಶದಲ್ಲಿ ಹೊರಡಿಸಿದ್ ಹೇಗೆ? ಉತ್ತರ ಪ್ರದೇಶದಲ್ಲಿ ಆದಿತ್ಯನಾಥ್ ಹೊರಡಿಸಿದ ಆದೇಶ ಸಂವಿಧಾನ ವಿರೋಧಿ ಮತ್ತು ಸಹಬಾಳ್ವೆಯ ತತ್ವಕ್ಕೆ ವಿರೋಧಿ ಅಂತ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಪ್ರಿಯಾಂಕಾ ಗಾಂಧಿ ಸ್ವತಃ ಹೇಳಿದ್ರು. ಆದರೆ ಇದೀಗ ಕಾಂಗ್ರೆಸ್ ಸರ್ಕಾರವೇ ಹೊರಡಿಸಿರುವ ಆದೇಶವನ್ನ ನೋಡಿದ್ರೆ ಇದು ಯಾವ ರೀತಿಯ ಕಾಪಟ್ಯ ಅಂತ ಕೇಳಲೇಬೇಕಾಗಿದೆ. ಒಂದು ಪಕ್ಷದ ರಾಷ್ಟ್ರೀಯ ನಾಯಕರ ಹೇಳಿಕೆಗಳು ಒಂದ್ ರೀತಿ ಇದ್ರೆ ಅದರ ರಾಜ್ಯ ಸರ್ಕಾರಗಳ ನಡೆಗಳು ಅದಕ್ಕೆ ತದ್ವಿರುದ್ಧ. ಇಲ್ಲಿ ಕರ್ನಾಟಕದಲ್ಲೂ ಇದೇ ಕಂಡು ಬಂದಿದೆ. ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರು ಇಸ್ರೇಲ್ ವಿರೋಧಿ ನಿಲುವನ್ನ ತಾಳಿದ್ರೆ ಇಲ್ಲಿ ರಾಜ್ಯದಲ್ಲಿ ಇಸ್ರೇಲ್ ಜೊತೆ ವ್ಯಾಪಾರದ ಚರ್ಚೆ ನಡೀತಾ ಇತ್ತು. ಕಾಂಗ್ರೆಸ್ ಸರ್ಕಾರದ ಡಿಸಿಎಂ ಮತ್ತು ಆರೋಗ್ಯ ಸಚಿವರೇ ಇಸ್ರೇಲ್ ಪರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈ ಎಲ್ಲಾ ಬೆಳವಣಿಗೆಗಳ ಕಾರಣದಿಂದಾಗಿ ರಾಹುಲ್ ಗಾಂಧಿ ಅವರ ನಿಜವಾದ ಸಿದ್ಧಾಂತ ಯಾವುದು ಅನ್ನೋ ಪ್ರಶ್ನೆ ಎದ್ದಿದೆ. ಕಾಂಗ್ರೆಸ್ ಕಾಪಟ್ಯಕ್ಕೆ ಕೊನೆಯೇ ಇಲ್ಲವೇ ಅಂತ ಜನ ಕೇಳುವಂತಾಗಿದೆ.
ಒಂದ್ ಕಡೆ ರಾಹುಲ್ ಗಾಂಧಿ ದೊಡ್ಡ ದೊಡ್ಡ ಮಾತಾಡ್ತಾರೆ, ಸಂಸತ್ತಿನಲ್ಲಿ ಅಲ್ಪಸಂಖ್ಯಾತರ ಕುರಿತು ಮಾತಾಡ್ತಾರೆ, ದೂರದ ಅಮೆರಿಕದಲ್ಲೂ ಇದೇ ಮಾತಾಡ್ತಾರೆ. ಆದರೆ ಸ್ವದೇಶದಲ್ಲಿ ಮಾತನಾಡಲೇಬೇಕಾದ ಅಗತ್ಯ ಬಂದಾಗ ಸಂಪೂರ್ಣವಾಗಿ ಮೌನ ವಹಿಸ್ತಾರೆ. ಇದು ಕಾಪಟ್ಯ ಅಲ್ಲದೆ ಇದ್ರೆ ಮತ್ತೇನು? ಕಾಂಗ್ರೆಸ್ ಪಾಲಿಗೆ ಇದು ಹೊಸ ವಿಷಯವೇನೂ ಅಲ್ಲ. ಗುಂಪು ಹತ್ಯೆ, ಬುಲ್ಡೋಸರ್ ಕಾರ್ಯಾಚರಣೆ, ಉಮರ್ ಖಾಲಿದ್ ತರದ ಯುವಕರ ಬಂಧನ, ಇದೆಲ್ಲದರ ಕುರಿತಾಗಿ ಕಾಂಗ್ರೆಸ್ ವರ್ಷಗಳಿಂದ ವಹಿಸಿರೋದು ಇಂತಹ ಕಪಟ ಮೌನವನ್ನೇ. ಆದರೆ ರಾಹುಲ್ ಗಾಂಧಿ ಅವರಲ್ಲಿ ಸಣ್ಣದೊಂದು ಆಶಾಕಿರಣ ಕಂಡು ಬಂದಿತ್ತು. ಇನ್ನಾದರೂ ಕಾಂಗ್ರೆಸ್ ಬದಲಾಗಬಹುದು, ತನ್ನ ಸಿದ್ಧಾಂತಕ್ಕೆ ನಿಷ್ಠೆ ತೋರಿಸಬಹುದು ಅನ್ನೋ ಆಶಾಭಾವ ಇತ್ತು. ಆದರೆ ಹಿಮಾಚಲ ಪ್ರದೇಶದಲ್ಲಿ ವಿಕ್ರಮಾದಿತ್ಯ ಸಿಂಗ್ ಅವರ ಹೇಳಿಕೆಗಳು ಮತ್ತದಕ್ಕೆ ರಾಷ್ಟ್ರೀಯ ನಾಯಕರು ತಾಳಿರುವ ಮೌನ ನೋಡಿದ್ರೆ ಈ ರೀತಿ ಆಶಾಭಾವ ತೋರಿಸಿದ ಎಲ್ಲರಲ್ಲೂ ನಿರಾಶೆ ಮೂಡಿದೆ. ಬಿಜೆಪಿಯ ಕಂಗನಾ ರಣಾವತ್ ಆದ್ರೂ ಕಾಂಗ್ರೆಸ್ಸಿಗರ ಹಾಗೆ ಇಬ್ಬಂದಿತನ ತೋರಿಸೋದಿಲ್ಲ. ಅವ್ರು ಏನ್ ಹೇಳ್ತಾರೋ ಅದೇ ರೀತಿಯಲ್ಲಿ ನಡೆದುಕೊಳ್ತಾರೆ. ಆಕೆ ಸಿದ್ಧಾಂತದ ಬಗ್ಗೆ ಭಿನ್ನಾಭಿಪ್ರಾಯ ಇರ್ಬೋದು, ಆದ್ರೆ ಆಕೆ ಹೇಳೋದಕ್ಕೂ ಮಾಡೋದಕ್ಕೂ ವ್ಯತ್ಯಾಸ ಇಲ್ಲ. ಹೇಳೋದೊಂದು ಮಾಡೋದೊಂದು ಅನ್ನೋ ನಿಲುವಿನ ಕಾಂಗ್ರೆಸ್ಸಿಗರಿಗಿಂತ ಕಂಗನಾನೇ ಬೆಟರ್. ಕಾಂಗ್ರೆಸ್ ಹಾಗೂ ರಾಹುಲ್ ಗಾಂಧಿಯ ಜಾತ್ಯತೀತತೆಯ ಮಾತುಗಳು ಜುಮ್ಲಾ ಮಾತ್ರ ಅನ್ನೋದು ಹಿಮಾಚಲ ಪ್ರದೇಶದಲ್ಲಿ ಮತ್ತೊಮ್ಮೆ ಸಾಬೀತಾಗಿದೆ. ವಿವಾದವಾದ ಬಳಿಕ ನಮ್ಮ ಆದೇಶ ಉತ್ತರ ಪ್ರದೇಶ ಮಾದರಿಯದ್ದಲ್ಲ ಅಂತ ಕಾಂಗ್ರೆಸ್ ನಾಯಕ ರಾಜೀವ್ ಶುಕ್ಲಾ ಹೇಳಿದ್ದಾರೆ. ವಿಕ್ರಮಾದಿತ್ಯ ಸಿಂಗ್ ಕೂಡ ಇದನ್ನೇ ಹೇಳಿದ್ದಾರೆ. ಆದರೆ ಉತ್ತರ ಪ್ರದೇಶ ಮಾದರಿಯಲ್ಲಿದೆ ಅಂತ ಅವರೇ ಮೊದಲು ಹೇಳಿದ್ದು, ಅದು ಕೂಡ ಕ್ಯಾಮೆರಾ ಮುಂದೆನೇ ಹೇಳಿದ್ದು. ಹಾಗಿದ್ದು ಈಗ ಅವರು ಹಸಿ ಸುಳ್ಳನ್ನ ಹೇಳ್ತಿದ್ದಾರೆ. ಇದೇ ಹಿಮಾಚಲ ಪ್ರದೇಶ ಕಾಂಗ್ರೆಸ್ ಸರ್ಕಾರದ ಸಚಿವರೊಬ್ಬರು ಕೆಲ ಸಮಯದ ಹಿಂದೆ ಒಂದು ಮಸೀದಿಯನ್ನ ನೆಲಸಮ ಮಾಡೋಕೆ ಆಗ್ರಹಿಸಿದ ಗುಂಪಿನ ಮುಂಚೂಣಿಯಲ್ಲಿದ್ರು. ಮಸೀದಿ ಅತಿಕ್ರಮಣವಾದ ಭೂಮಿಯಲ್ಲಿದೆ, ಅಲ್ಲಿ ಲವ್ ಜಿಹಾದ್ ನಡೀತಾ ಇದೆ, ಅದನ್ನ ಬುಲ್ಡೋಸರ್ ಹರಿಸಿ ನೆಲಸಮ ಮಾಡಬೇಕು ಅಂತ ಕಾಂಗ್ರೆಸ್ ಸಚಿವರೇ ಆಗ್ರಹಿಸಿದ್ರು. ಕಾಂಗ್ರೆಸ್ನದ್ದು ಪ್ರೀತಿಯ ಅಂಗಡಿನ ಅಥವಾ ಅದು ಸುಳ್ಳಿನ ಅಂಗಡಿನ? ಕಾಂಗ್ರೆಸ್ ಸಿದ್ಧಾಂತ ಏನು? ವಿಕ್ರಮಾದಿತ್ಯ ಸಿಂಗ್ ಸಿದ್ಧಾಂತ ಏನು? ಯಾವುದೂ ಇಲ್ಲ. ತಂದೆ ಹೆಸರಲ್ಲಿ ಸಿಗುವ ವೋಟ್ ಅಷ್ಟೇ ಇವರಿಗಿದೆ. ಬಹುಶಃ ಈ ಕಾರಣದಿಂದಾಗಿನೇ ಮುಂಬೈನಿಂದ ಬಂದ ನಟಿಯೊಬ್ಬರು ಇವರನ್ನ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸಿ ಹೋಗಿದ್ದಾರೆ. ಕಾಂಗ್ರೆಸ್ಗೆ ಇಂದು ಸ್ಪಷ್ಟ ಸಿದ್ಧಾಂತದ ಅಗತ್ಯವಿದೆ. ಹಿಮಾಚಲ ಪ್ರದೇಶದಲ್ಲಿ ರಾಜಕೀಯ ಸನ್ನಿವೇಶ ಸರಿಯಾಗಿಲ್ಲ ಅನ್ನೋದು ನಿಜ. ಸರ್ಕಾರ ಯಾವತ್ತು ಬೇಕಾದ್ರೂ ಬಿದ್ದು ಹೋಗುವ ಪರಿಸ್ಥಿತಿ ಇದೆ. ಆದ್ರೆ ನಮ್ಮ ಸಿದ್ಧಾಂತದ ವಿರುದ್ಧ ದಾಳಿಯಾದ್ರೆ ಸರ್ಕಾರ ಬಿದ್ದು ಹೋಗೋದಾದ್ರೆ ಹೋಗ್ಲಿ ಅಂತ ಹೇಳುವ ಛಾತಿ ಕಾಂಗ್ರೆಸ್ಗಿರ್ಬೇಕು. ಬಿಜೆಪಿಯ ಇನ್ನೊಂದು ಸಣ್ಣ ಆವೃತ್ತಿಯ ಅಗತ್ಯ ದೇಶಕ್ಕಿಲ್ಲ. ಬಿಜೆಪಿಗೆ ಅದರ ಸಿದ್ಧಾಂತ ಗೊತ್ತಿದೆ, ಅದಕ್ಕೆ ಬೇಕಾಗಿ ಅದು ಚೆನ್ನಾಗಿ ಕೆಲಸ ಮಾಡ್ತಿದೆ. ಹೀಗಿರುವಾಗ ಕಾಂಗ್ರೆಸ್ ಎರಡು ದೋಣಿಯಲ್ಲಿ ಕಾಲಿಡೋದನ್ನ ನಿಲ್ಲಿಸಬೇಕು. ಎರಡು ದೋಣಿಗಳಲ್ಲಿ ಕಾಲಿಡೋಕ್ ಹೋಗಿ ಆಮ್ ಆದ್ಮಿ ಪಕ್ಷ ಲೋಕಸಭೆ ಚುನಾವಣೆಯಲ್ಲಿ ಎದುರಿಸಿದ ಹೀನಾಯ ಸೋಲು ಕಾಂಗ್ರೆಸ್ಗೆ ಪಾಠವಾಗಬೇಕು ಎಂದಿದ್ದಾರೆ ಪತ್ರಕರ್ತ ಆಕಾಶ್ ಬ್ಯಾನರ್ಜಿ. ರಾಹುಲ್ ನಿಜಕ್ಕೂ ತಾನು ಪ್ರೀತಿ ಸಂವಿಧಾನದ ಪರ ಅಂತ ಸಾಬೀತುಪಡಿಸಬೇಕು. ರಾಹುಲ್ಗೆ ಸಿಗ್ತಿರುವ ಪ್ರೀತಿ ಅವರಿಗೆ ಸಿಗ್ತಿರೋದಲ್ಲ, ಸಾಮಾಜಿಕ ನ್ಯಾಯದ ಪ್ರೀತಿ ವಿಶ್ವಾಸದ ಅವರ ಪ್ರತಿಪಾದನೆಗೆ ಸಿಗ್ತಾ ಇರುವುದು ಅನ್ನೋದನ್ನ ರಾಹುಲ್ ಅರ್ಥ ಮಾಡ್ಕೊಳ್ಬೇಕು. ನಿಜಕ್ಕೂ ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರಿಬೇಕು ಅಂತ ಆಕಾಶ್ ಬ್ಯಾನರ್ಜಿ ಹೇಳಿದ್ದಾರೆ. ಹೀಗೆ ಮಾಡೋದ್ರಲ್ಲಿ ರಾಹುಲ್ ವಿಫಲವಾದಲ್ಲಿ ಅವರಲ್ಲಿ ಪರ್ಯಾಯ ರಾಜಕಾರಣದ ಆಶಾಕಿರಣ ಕಂಡ ಕೋಟ್ಯಾಂತರ ಭಾರತೀಯರಿಗೆ ಅವರು ಮೋಸ ಮಾಡಿದ ಹಾಗಾಗತ್ತೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.